ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳ್ರಿ.
ಇದೊಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಓಮಿನಿ ಕಳಿಸಿದ್ದೆ.
ಎಷ್ಟು ಮಾಡೋದು?
ಸರ್, 2016.
ಹಾಂ.
ಮೂರು ಓನರ್ ಆಗ್ಯಾರ ಸರ್, ಈಗ ತಗೊಂಡ್ರೆ ನಾಲ್ಕನೇ ಓನರು.
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಮೊನ್ನೆ ಜನವರಿ ತಿಂಗಳಗನ ಕಟ್ಟ್ಯಾರ ಸರ್ ಅದನ್ನ.
ಹಾಂ.
ಇನ್ನೊಂದು
ಲೋನ್ ಏನಾರು ಆಯ್ತಾನ?
ಸರ್, ಒಂದು 90,000 ಲಕ್ಷ ಇರ್ಬೋದು ಲೋನು. ಕ್ಲಿಯರ್ ಮಾಡ್ಕೊಡ್ರಿ ಅಂದ್ರೆ ಕ್ಲಿಯರ್ ಮಾಡ್ತೀವಿ, ಇಲ್ಲ ಹಂಗೆ ಟ್ರಾನ್ಸ್ಫರ್ ಮಾಡಿದ್ರೆ ಹಂಗೆ ಟ್ರಾನ್ಸ್ಫರ್ ಮಾಡ್ತೀವಿ.
ಎಷ್ಟು ಬರ್ತದೆ ತಿಂಗಳಿಗೆ EMI?
Sir, ನಾವು 6,800ನ ಕಟ್ತಾ ಇದೀವಿ.
ಹ್ಞೂ ಹ್ಞೂ ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, 1,13,000ನ 14,000ನ ಹೊಡೆದ್ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು, ಟೈರ್ಗಳೆಲ್ಲ?
ಎಲ್ಲ ಸರ್, ಎಲ್ಲ ಕರೆಕ್ಟ್ ಸರ್. ಹಿಂದೆ ಒಂದು 90% ಅದಾವೆ. ಮುಂದೆ ಒಂದು 50% ಅದಾವೆ ಸರ್. ಸ್ಟೆಪ್ನಿ ಸ್ವಲ್ಪ ಹಾಳಾಗೈತೆ.
ಹಾಂ, ಪೆಟ್ರೋಲು LPG ಇದೆಯಾ?
ಎರಡು ಅದಾವ ಸರ್, ಎರಡು ಇದೆ.
RTO approval ಇದೆಯಾ?
ಹಾಂ ಸರ್, ಅಪ್ರೂವಲ್ 7 ಸೀಟ್ರು.
7 ಸೀಟ್ರಾ?
ಹೌದು ಸರ್.
ಓಕೆ ಓಕೆ ಒಂದು ಟ್ಯಾಂಕ್ ಫಿಲ್ ಆದ್ರೆ ಎಷ್ಟು ಬರ್ತದೆ ಮೈಲೇಜು?
ಸರ್, ಒಂದು 250 ಹೊಡೆದ್ರ ಮೇಲೆ ಡಿಪೆಂಡ್ ಸರ್ ಅದ.
ಹ್ಞೂ ಹ್ಞೂ
ಒಟ್ಟು ಒಂದು 250 ಮೇಲೆ ಬರುತ್ತೆ.
ಬಟ್ ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇತ್ತು ಏನಾಗಿಲ್ಲ ತಾನೆ?
ಇಲ್ಲ ಸರ್, ಏನೂ ಆಗಿಲ್ಲ, ಏನೂ ಆಗಿಲ್ಲ.
ಎಲ್ಲೈತೆ ಲೊಕೇಶನ್?
ಸರ್, ಅದು ಶಿವಮೊಗ್ಗ, ಶಿವಮೊಗ್ಗ ಹತ್ರ ಸೊಳಂಗ ಅಂತ.
ಶಿವಮೊಗ್ಗದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಶಿವಮೊಗ್ಗದಿಂದ ಒಂದು 20 ಕಿಲೋಮೀಟರ್ ಸರ್.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಸರ್, 2.80.
2.80 ಹೇಳ್ತಿದ್ದೀರಾ?
ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ನೀವು?
ಸರ್, ಅದೇ ಬಂದರೆ ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಒಂದು 10,000?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಏನು ಸರ್?
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಸರಿ.
Thank you.